Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪಂದೇನೆ ಎನ್ನುವೆ ಏರ್ಪುರೆನ್ನ ಚಾನಲ್ ಅಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತೆ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಏನಿತ್ತೆ ಸ್ಕೂಲ್ ಪಿದಾಡ್ನಿ ಕೋಡೆ ರಜೆ ಇತ್ತಂಡ ತೆಜ್ಜಿ ಅನ್ನ ಪಪ್ಪ ಪೂರ ರಜೆ ಇತ್ತಂಡ. ಅಂಚಾದ ಎಂಕುಲು ಒಂಚೂರು ಇಲ್ಲೇನ ಏನ ಇಲ್ಲೇನು ಪೂರ ಕ್ಲೀನ್ ಮಲ್ತು ದೀತ. ಜಿಯನ್ನ ಪಪ್ಪ ಫಿಶ್ ಟ್ಯಾಂಕ್ ದೆಕ್ಕಿಯರು. ಫಿಶ್ ಟ್ಯಾಂಕ್ ಇತ್ತೆ ಏತ್ ಮೀನು ಉಂಡುಂಡ್ಲ ತೋಜಪವೆ. ನಿಕುಲು ದುಂಬುದ ವೀಡಿಯೋ ನಿಕ್ಲೆ ಗೊತ್ತಿಪ್ಪು ಏತ್ ಮೀನು ಇತ್ತೆಂದು. ಜಿಯನ್ನ ಪಪ್ಪ ಟೈಮ್ ಲೆಪ್ಪೆದ್ದಿ ಒಂಜಿ ಕಡೆ ಒಂತೆ ಉದಾಸೀನಲ ಮಲ್ತೊಂದು ಇತ್ತೀರ ಇರ್ದಾತ್ರ ಒಂಜಿ ರಡ್ಡ್ ಮೂಜಿ ಮೀನು ಸೈತಂಡ್. ಐಕೋಸ್ಕರ ಕೋಡೆ ಟ್ಯಾಂಕಿ ಫುಲ್ ಕ್ಲೀನ್ ಮಲ್ತೇರು. ತೋಜಪ್ಪೆ ಬಲಿ ಮುಲ್ತಲೆ ಎಂಕಲ್ನ ಫಿಶ್ ಟ್ಯಾಂಕ್ ಇತ್ತ ಐಕ್ ಮಿತ್ತ್ ಬೇತೆ ಕವರ್ ಪಾಡ್ದೇರು ಶೋಕ್ ತೋಜುಂಡು ಪಂದ್. ಮೊದಲೇ ಇತ್ತೆ ಇತೇ ಮೀನು ಒರಿದೇನೆ ಎಂಕಲ್ನ ಫಿಶ್ ಟ್ಯಾಂಕ್. ಒಂದೊಂಜಿ ಬ ಉಂದುಂಡತೆ ಮೀನು ಉಂದು ಕೋಡೆ ಸೈಪುನೆಟ್ ಇತ್ತಂಡು. ಐಟ್ ಇನ್ನ ಬಾಯಿಡ್ ಗಾಯ ಆತಂಡ ಏನಂದ್ ಗೊತ್ತುಜಿ. ತುಲೆಗೆ ಒಂಥರ ಕೆಂಪು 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 ಉಂಡು ನೆತ್ತೆರಿದ ಲೆಕ್ಕ. ಕೋಡೆ ಇತ್ತ ಆಸೆನೆ ಬುಡ್ದಿತ್ತ. ದಾದ ಪಂಡ ನೀರು ಹಿಡ್ದು ದೆತ್ತದು ಒಂದು ಟ್ಯಾಂಕ್ ಹಿಡ್ದು ದೆತ್ತದು ಬಕೆಟ್ ಪಾಡೀರ್. ಅಪಗ ಅವು ಫುಲ್ ಅಡ್ಡ ನೀಟ ಬೂರೊಂದಿತ್ತಂಡು. ಪಂಡ ಅವು ಜೀವ ಜೀವಡ್ ಉಂಡುಂದೆ ಒಂದಿತ್ತಿಜಿ. ಬೊಕ್ಕ ಯಾನ್ ಟೇಬಲ್ ಫ್ಯಾನ್ ಪೂರ ಚಾಲ್ ಮಲ್ತ್ ದೀ ಬೊಕ್ಕ ಒಂತೆ ಪೊರ್ತಾಯಿ ಬೊಕ್ಕ ಒಂಚೂರು ಸರಿ ಆಂಡ್. ಆಂಡಲ ಒಂಥರ ಉಂಡು ಮೀನು ತುಲೆಗೆ. ಐತ ಕಣ್ಣು ಉಂಡ ಇಜ್ಜಂದ್ಲ ಗೊತ್ತಾವೊಂದು ಇಜ್ಜೆಂಕ್. ಕಣ್ಣು ಇಜ್ಜಂದ ಐತೆ ಹೆಚ್ಚಿನ ಅಂಶ. ತುಲೆ ನೆತ್ತ ಪೂರ ಕಣ್ಣು ಏತ್ ಕ್ಲಿಯರ್ ತೋಜೊಂದುಂಡು ತುಲೆಗೆ. ನೆತ್ತ ಒಂಜೇತ ಕಣ್ಣು ತೋಜೊಂದುಂಡು. ಎಂಕೆ ಗೊತ್ತಾವೊಂದು ಇಜ್ಜ ಐಕ್ ಕಣ್ಣುಂಡ ಇಜ್ಜ ಅಂದ್. ಪಂಡ್ರಾಪುಜಿ ಉಂದು ಮಲ್ಲ ಮಲ್ಲ ಶಾರ್ಕುಲು ಉಲ್ಲತೆ ಮೊಕುಲು ತಿಂದು ಬುಡ್ಪೇರು. ಇತ್ತೆ ಜಿಯನ್ನ ಪೊಪ್ಪಡಲ ಪಂಡೆ ನನ ಮೀನ್ ಕನವರ್ಚಿ ಸದ್ಯೊಗುಂದು. ಮಸ್ತ್ ಜನ ಪನೊಂದುಲ್ಲಾರ್ ಹೋಮ್ ಟೂರ್ ಮಲ್ಪಲೆ ಹೋಮ್ ಟೂರ್ ಮಲ್ಪಲೆ ಅಂದ್. ತೂಕ ನನ ಪಂಡಲ ಒಂಜಿ ದಿನ ಹೋಮ್ ಟೂರ್ ಮಲ್ಪೆ. ಹೋಮ್ ಟೂರ್ ಮಲ್ಪರ ದಾಲ ಇಜ್ಜಿ. ತೂಕ ಏನ ಎಂಚ ಆಪುಂಡು ನಿಕ್ಲೆಗ್ ಆಸೆ ಉಂಡತೆ ಬೊಂಬಾಯಿಡ್ ಎಂಚ ಇಪ್ಪುಂಡು ಇಲ್ಲ ಅಂದ್ ನಿಕ್ಲೆ ತೋಜಪ್ಪವೆ. ಬೊಕ್ಕ ಏನ ಪಂಡ ಸ್ಕೂಲು ಪೋರ ಪೊರ್ತಾಂಡ್. ಪ್ರಿಯಾಕಲ ಬರ್ಪೇರು ಯಾನ್ ಪಿದಾಡ್ದಾಂಡ್. ಬೆಲ್ಟ್ ಮೂಲು ದೀತೆ ಮೂಲು. ಇನ್ನು ಉಂದು ಅಂಗಿ ಪಾಡೊಂದು ಯಾನ್ ಐತ ಬೆಲ್ಟ್ ದೆತ್ತದೆ ಕಡೆ ವನಸ್ ಮಲ್ಪುನ ವನಸ್ ಮಲ್ಪರ ಆಪುಜಿಂದ್. ಅಂಚ ರೈನ್ ಕೋಟ್ ಮೂಲುಂಡು, ಕೊಡೆ ಕೊಡೆಲ ಮೂಲುಂಡು. ಆ ಫ್ರೆಂಡ್ಸ್ ನನ್ನ ಬೊಕ್ಕ ತಿಕ್ಕುವೆ ಕಜ್ಪುಲದಾಲ ಕನವಡು ಬಾಜಿ ನಿಮ್ಮಿದ ಪಂಡ ಟಿಫಿನ್ ಗಾವಡತೆ ಐಕೋಸ್ಕರ ಬಾಕಿಲ್ ದೆಪ್ಪುಗ ಪ್ರಿಯಕ ಬರ್ಪೆ ಅನ್ನ. ಮುರಂದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಮುರಾಣಿ ವೀಡಿಯೋ ಕಂಟಿನ್ಯೂ ಮಲ್ಪರ ಆದಿತ್ತಿಜಿ. ದಾದ ಪಂಡ ಇತ್ತೆ ಇಂಕ್ ಮಸ್ತ್ ಉದಾಸೀನ ಶುರು ಆತಂಡು. ಏನಕ್ಕಿಂದು ಗೊತ್ತಾ ಒಂದು ಇಜ್ಜಿ. ಪಂಡ ಒಂಜಿ ಏನ ವಿಷಯ ಪಂಡ ಕಂಟೆಂಟ್ ದಾಲ ತಿಕ್ಕು ಜತೆ ಮನಸಾಪುಜಿ ವೀಡಿಯೋ ಮಲ್ಪಾರ್ಲ. ಆ ವೀಡಿಯೋ ಮಲ್ತದ್ಲ ಅವು ಹೆಚ್ಚ ವ್ಯೂಸ್ ಪೂರ ಪೋಯ್ಜಿನ ಕಂಟೆಂಟ್ ಇಜ್ಜಿಂಡ ಬೇಜಾರಾಪುಂಡು. ಈತ ಮೈನಾತ್ ಬರ್ತದಲ್ಲ ವ್ಯೂಸ್ ಪೋಯ್ಜತ ಕಂಟೆಂಟ್ ಇಜ್ಜಿ ದಾದ ಮಲ್ಪುಂಡು. ಐಕೋಸ್ಕರ ಏನು ಬುಡ್ದು ಬುಡ್ನಿ. ಮುರಾಣಿ ಮಲ್ತ ಇಪ್ಪುನ ಅರ್ಧ ವೀಡಿಯೋ ಅಂಚೆನೆ ಉಂಡು. ಇತ್ತೆ ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಸ್ಕೂಲುಗು ಜಿಯಾನನ್ ಬುಡ್ದು ಬತ್ತೆ ಬನ್ನಾಗ ಕಂಚಲ್ ಬತ್ತ ಅತ್ತೆ ಕಶ್ಪುಗು.
ಮಸ್ತ್ ಟೈಮ್ ಆಂಡ್ ಕಂಚಲ್ದ ಕಶ್ಪು ತಿನ್ನಂದೆ. ಐಕ್ಕೋಸ್ಕರ ಮೂಲು ಸಾಮಾನು ಪೂರ ಪೊತ್ತುದು ಪಾಡ್ದೀತೆ. ಚೂರು ತಾರೆ ಪಾಡೊಂದುಲ್ಲೆ, ದಾಯೆ ಪಂಡ ಜಿಯಾನಗ್ಲ ಚೂರು ಕೊರ್ಪೆತೆ. ಐಕ್ಕೋಸ್ಕರ ಚೂರು ಹೆಚ್ಚದಲತ್ತು ಒಂಜಿ ಈತ್ ತಾರೆ ಪಾಡ್ದೆ. ಪುಳಿ ಮುಂಚಿಗೆಲ್ಲ ಆಯ್ಕಾಪುನು, ಚೂರು ಪುಳಿ ಪೂರ ಜಾಸ್ತಿ ಪಾಡ್ದು. ಇತ್ತೆ ಕಂಚಲ್ ಕಟ್ ಮಲ್ತೊಂದುಲ್ಲೆ. ರಡ್ಡ್ ಕಂಚಲ್ ಕನತ್ತೆ. ರಡ್ಡ್ ಕಂಚಲ್ಗ್ 20 ರೂಪಾಯಿ ದೆತ್ತೊಂಡೆ ಪಂಡ ಪಾವು ಕಿಲೋ. ಕೈಪೆ ಜಿಂಡ ಜಿಯನ್ನ ಪೊಪ್ಪಲ ತಿನ್ಪೇರು. ಕೈಪೆ ನಿಮಿ ಚೂರು ಅಂಡಾರೆಗ್ಲ ಇಷ್ಟ ಆಪುಜಿ. ಐಕೋಸ್ಕರ ಯಾನ್ ಎನ್ನೊಂದುಲ್ಲೆ, ಆಯ್ತಾ ಉಲಾಯ್ದ ಪೂರ ಬೊಂಡು ದೆತ್ತೆ, ಚೂರು ಬೆಲ್ಲ ಪಾಡುವೆ ಪಂದ್. ಕೈಪೆ ತಿಂದಂಡು ಇಡ್ಡೈತೆ ಏಪ ಗೊರಂಡು ಕೈಪೆ ತಿನ್ನೋಡು ಅಂಡದ ಅನ್ಪುನು. ಮೂಲು ಕೈಪೆ ಪಂಡ ಆಪುಜಿ, ಜಿಯಾನಗ್ಲ ಆಪುಜಿ, ಜಿಯನ್ನ ಪೊಪ್ಪಗ್ಲ ಆಪುಜಿ. ಯಾನ ಸ್ಕೂಲ್ ಬತ್ತದ ವನಸ್ ಮಲ್ದಿಜಿ, 2.5 ಗಂಟೆ ಆಂಡ್. ಒರ ಸುರುಕು ಕಶ್ ಮಲ್ತೊನ್ವೆ ಅಂದ್. ಯಾನ್ ಏಪಲ ಮಧ್ಯಾಹ್ನ ಕಶ್ ಮಲ್ಪುಜಿ, ಬಯ್ಯದ ಮಲ್ಪುನು. ಏಪ ಗೊರ ಅಪೂರ್ಪ ಗೊರ ಅಲ್ತೆಂಡ ಮಧ್ಯಾಹ್ನ ಕಶ್ ಮಲ್ಪುನು. ಯಾನ್ ನೀ ಕಂಚಲ್ದ ಕಶ್ ಮಧ್ಯಾಹ್ನ ಮಲ್ತೀಕ ಬಯ್ಯಾಗ ಎಡ್ಡೆ ಒಯ್ತೊಂಡಾತ ಪುಲಿ ಮುಂಚಿ ಪೂರ ಅಂದ್. ಅದಕ್ಕೋಸ್ಕರ ಇತ್ತೆ ರೆಡಿ ಮಲ್ತೊಂದುಲ್ಲೆ. ಮೊದಲೇ ಕಂಚಲ್ ಪೂರ ಮೂರ್ದಾಂಡ್. ಇತ್ತೆ ನಿಕ್ ಕಲ್ಲುಪ್ಪು ಪಾಡ್ದೆ, ದಾದ ಪಂಡ ಒಂತೆ ಪುರ್ಂಚಿದ್ ನೀರು ತೆಪ್ಪುಗಂದು. ಇಲ್ಲ ಸಾಪ್ ಮಲ್ಪರುಂಡು. ಕಿಚನ್ ಪೂರ ತುಲೆ ಎಂಚ ಉಂಡು ಉಂಡು. ಯಾನ್ ಇನ್ನು ಉಂದೆನೊರ ಪೂರ ಮಲ್ತದಾತೆ, ಬೊಕ್ಕ ಆರಾಮ್ಸೆ ಪೂರ ಮಲ್ಪುವೆ ಅಂದ್. ಇಂಚ ನಮ್ಮ ಪುರ್ಂಚುವತೆ ಅಪಗ ಆಯ್ತ ನೀರು ಬುಡ್ಪುಂಡು ಉಪ್ಪು ಪಾಡ್ದು ಪುರ್ಂಚಿನಾಗ. ಬೋಂಡ ಬೇಯ್ಪದ್ಲ ಒಂತೆ ನೀರು ದೆಪ್ಪೊಲಿ. ಮಸ್ತ್ ಕೈಪೆ ನಿಮಿ ಉಂಡುಂದು ಆಪುಂಡ ಏರ್ಲ ತಿನ್ಪುಜೇರು ನೀತ್ತಂಡ ಇಂಚ ಪಾಡ್ದು ಬೊಕ್ಕ ಒಂಚೂರು ಬೇಯ್ಪದ ನೀರು ದೆತ್ತಂಡ ಕೈಪೆ ಆಪುಜಿ. ಕೆಲವು ದಕ್ಕಲು ಅಂಚನೆ ಮಲ್ಪೇರು ಕೈಪೆ ಎಡ್ಡೆ ಅಂದ್. ಮೂಲು ಅಂಚನೆ ಮಲ್ತೆಂಡ ನಾನು ಒತ್ತಿ ತಿನ್ನೋಡ. ಮುಳು ಪುರಿಂಚೆ ಐತೆ, ನೀರು ಬಿಡೊಂದು ಉಂಡು. ಒಂತೆ ಪೊರ್ತು ಇಂಚ ಡಕ್ಕಂದಿ ಐದು ಬೊಕ್ಕ ಏನ ನೀರು ಬುಡ್ಪುಲೈತೆ. ಐದು ಬೊಕ್ಕ ಅರೆ ಏನ ಕಶ್ ಮಲ್ಪುಗ. ಇತ್ತೆ ನೀನು ಸುರುಕು ಪೂಜಿಗ.
ಎಲ್ಲೆ ಜಿಯಾನಿಗ್ಲ ರಜೆ ಉಂಡು, ಜಿಯನ್ನ ಪಪ್ಪಗ್ಲ ರಜೆ ಉಂಡು. ಐಕ್ಕೋಸ್ಕರ ದೋಸೆ ಗರಿ ಪಾಡಿಯೆ. ಮೂಲು ದೋಸೆ ಮಾತಿರ್ನಲ್ಲ ಫೇವ್ರೇಟ್, ಐಕ್ಕೋಸ್ಕರ. ಕಂಚಲ್ ಮೂರಟ್ಟಿಗೆ ಇಡೀ ಕರೆಕ್ಟ್ ಕಂಚಲ್ಲ. ಇಜಿನ ಸ್ಕೂಲು ಪೋನಾಗ ಅಟ್ಲೀಸ್ಟ್ ಒಂತಂಡಲ ಬಾಜನ ಪೂರ ತೆಗೆದು ಪಾಡುವೆ. ಇನಿ ದಾದ ಅನ್ಪಂಡ ಜಿಯಾನಿಗೆಲ್ಲ ಕೃಷ್ಣ ವೇಷ ಪಾಡ್ಗಂದುಲ್ಲೆ ಪಂಡ ಧೈರ್ಯ ಇಜ್ಜಿ ಆಂಡ ಪಾಡ್ನುಂದು ತೂಕ. ಅವಳು ಏನಪ್ಪಂಡ ಈ ಸರ್ತಿ ಡಿಫ್ರೆಂಟ್ ಸ್ಟೈಲ್ ಪಾಡ್ಗಂದುಲ್ಲೆ, ಗೊತ್ತು ಜೈನ ಹಾಕೊಂಡು ಒಂದು ಪಾಡಿ ಎಂಡ ನಿಕ್ಲೆಗ್ಲ ತಜಪ್ಪಾವೆ ಅಂಚ. ಇಂದೆಂಗ್ ಸಾಮಾನು ಪೊತ್ಪರ ಎಲ್ಲಿಯ ಬನಲೆ ಎಡ್ಡೆ ಆಪುಂಡು, ಐಕ್ಕೋಸ್ಕರ ಇಂದಿತ್ತೇನೆ. ಕರುಂಡು ಏನಾಗ್ತೇಂಟ ಕಡೆವೆ ಕಡೆದು ಬೊಕ್ಕ ನಿಕ್ಲೆ ತಿಕ್ವೆ. ಇಲ್ಲ ಎಲ್ಲಿಯನೆ ಬನಲ್ಲೆಡ್ ಮಲ್ಪೆ ಅಂದ್ ದಾಯೆ ಪಂಡ ಬೊಕ್ಕ ಬಕ್ ಬೇತೆಗ್ ಪಾಡೊಲಿ ಅತ್ತ ಅಂದ್ ಒರೆನ್ನೆ ಬಿಸಲೆಡ್ ಮಲ್ಪೆ ಅಂದ್. ಬಿಸಲೆಡ್ ಮಲ್ಪುನ ತಿಜ್ಜತೆ ಅಂಚಾದ್ ಬನಲೆಡ್ ಮಲ್ತೊಂದುಲ್ಲೆ. ಫಸ್ಟ್ ಏನು ಒಗ್ಗರಣೆ ಕೊರ್ಪೆ, ಐದು ಬೊಕ್ಕ ತೂಕ. ಪುಲ ಕೊದ್ಯರೆ ದಿಯೆ ಮೂಲು ಬನಲೆಡ್ ಒಂತೆ ಮಸ್ತ್ ಫಸ್ಟ್ಗೆ. ಐಡ್ದ್ ಬೊಕ್ಕ ಇಂಕ್ ದಾದ ನಾವು ಕೊದ್ದಿನ ಸರಿ ಆಪುಜಿ ಪಂದ್ ನೆಕ್ ಶಿಫ್ಟ್ ಮಲ್ತೆ. ಮೂಲು ತೂವೊಲಿತ್ತೆ ಅರೆಪು ಕೊತ್ತಿ ಬೊಕ್ಕ ಕಂಚಲ್ ಪಾಡ್ಯೆ. ಮುತ್ಲೆ ಇನ್ನು ಬನಲೆದ ಅವಸ್ಥೆ ಐಟ್ ಮಲ್ಪರ ಪೋದು. ಎಲ್ಯ ಬನಲೆಡ್ ಮಲ್ಪುಗಂದು ಇನ್ನೆ ಅದೇ ಪಂಡ ಒಂತೆತೆ ಕಂಚಲ್ದ ಕಶಿಪು ಒಂದು ಒಗ್ಗರಣೆ ಕೊರ್ಪೆತೆ ನೈಟ್ ಐಟ್ ಮಲ್ಪರ ಪೋದು ಕುಡ ಇಂಕ್ ಸಮಾಧಾನ ಆಯ್ಜೆ. ಐಡ್ದ್ ಕೂಡ ಏನ್ ಮಲ್ಲ ಬೊಗುನಿಗೆ ಶಿಫ್ಟ್ ಮಲ್ತೆ. ದಾದ ಪಂಡ ಏನ್ ಕಂಚ ಆಂಡ ಅವು ಕೊದ್ದಿ ಉಂಡ ಇಜ್ಜ, ಕೊದ್ದಿ ಉಂಡ ಇಜ್ಜ ಅಂದ್. ಒರ ಕಂಚಲ್ ನೀನ ಮಲ್ತೆ ಪಂಡ ಇಂಚ ಇಂಚ ಪುರ್ಂಚಿ ಆತೆ ಉಪ್ಪುದ ನೀರು ಐತ ನೀರು ದೆತ್ತದು ಒಂತೆ ಬೇಯ್ಪಾಯ. ಬೇಯ್ಪಾದ ಐತ ಕೂಡ ನೀರು ದೆತ್ತೆ. ನೀರು ದೆತ್ತದು ಇತ್ತೆ ಮಲ್ತೊಂದುಲ್ಲೆ. ಚೂರು ಬೆಲ್ಲ ಪಾಡ್ದ ಅಂದ್. ಮೂಲು ಬೆಲ್ಲ ಉಂಡು, ಚೂರು ಬೆಲ್ಲ ಪಾಂಡ ಎಡ್ಡೆ ಆಪುಂಡು ಆಯ್ತ ಅಂದ್. ಎಂಕೆ ಒತ್ತಿಗೆ ಅಂಡೆ ಅನ್ ಬೆಲ್ಲ ಪೂರ ದಾಲ ಪಾಡುಜಿ, ದಾಯೆ ಪಂಡ ಕಾಯಿ ಕೈಪೆ ಎಡ್ಡೆ ಆಯ್ತ ಅಂದ್. ಒಂದು ಜಿಯಾನ್ ತಿನ್ಪೆದೆ ಆಗ ಒಂಚೂರು ಕೈಪೆ ಅಂಡ ಬೊಕ ಪೂ ಒಂಚೂರ್ಲ ತಿಂಟ್ರ ಕೇನುಜ. ಐಕೋಸ್ಕರ ಚೂರು ಬೆಲ್ಲ ಪಾಡೊಂದುಲ್ಲೆ. ಎಂಕ್ ಬೆಗರ್ನೆ ತುಲೆಗೆ ಏತ್ ಬೆಗರ್ನೆ ಅಂದ್. ಅಂಚ ಮೂಲು ಬಾಜನ ತುಲೆ ಈ ಥರ ಹಸಿ ಬಾಜನ ಪಾಡ್ದು ಬಿಡ್ತೆ ಮೂಲು. ನನ ಇನ್ ದೆಕ್ಕೊಡು ತೂಕ ಕಶ್ಪಾದ್ ರಡ್ಡು ಒಣಸ್ ಮನ್ಪುಗ. ಚೂರು ಬೆಲ್ಲ ಪಾಡ್ದು ಬಿಡ್ಪೆ ಸುರುಕು. ಮೂಲು ತೂವೊಲಿ ಕಂಚಲ್ದ ಕಶ್ಪ ಎಡ್ಡೆ ಕೊದ್ದಿ ಬರೊಂದುಂಡು.
ಕಶ್ಪಾದ್ ಮೂಲು ನುಪ್ಪುಲ ಪಾಡೊಂಡೆ ವನಸ್ ಮಲ್ಪೆ ರಡ್ಡೆ ಯಾನುಂದು. ಯಾನ್ ವನಸ್ ಮಲ್ಪರ್ಲ ಮೂಲು ಕುಲ್ಯ ಮೂಲು ತುಲೆ ನುಪ್ಪುಲ ಕಶ್ಪುಲ ಪಾಡೊಂಬತ್ತೆ. ದಾಲ್ ಉಂಡು, ಯಾನ್ ದಾಲ್ ದೇತೊಂಜಿ ಯಾನ್ ನೆಟ್ಟೆ ವನಸ್ ಮಲ್ಪೆ ಅಂದ್. ಅಂಚಲ ಮೂಜಿ ಕಾಲಾಂಡ್ ಜೋರು ಬಡಲ ಒಂದುಂಡು. ಯಾನ್ ವನಸ್ ಮಲ್ಪೆ ಐಡ್ ಬೊಕ ನಿಕ್ಲೆ ತಿಕ್ಕು ಎದೆ ಪಂಡ ಇಂಕ್ ಬಾಯ್ಡ್ ನೀರು ಬರೊಂದುಂಡು. ಕಂಚಲ್ದ ಕಚ್ಪಂಡು ಮಸ್ತ್ ಇಷ್ಟ ಇಂಕ್. ಅಂಚಾದ್ ಲೈಕ್ ಆತನ ಖಾರ ಆತನಂತೆ. ಇತ್ತೆ ಸ್ಕೂಲು ಪಿದಾಡ್ರ ರೆಡಿ ಆವೊಂದುಲ್ಲೆ. ವನಸ್ ಆಯ್ಬೊಕ ಒಂಚೂರು ಕುಂಟಾಡ್ತುನ ಪೂರ ಕೆಲಸ ಇತ್ತಿನ ಅರ್ಗೆ. ಏನ ಗೊತ್ತುಂಡೆ ಬೊಂಬೈಡ್ ಬೊಂಬೈಡ್ಲಾತೆ ಊರುಡ್ಲಾತೆ ಎತ್ತೇ ಕ್ಲೀನ್ ಮಲ್ತದಿಲ್ಲ ಇಲ್ಲ್ ಒಂಜಿ ವಾರ್ಲ ಕ್ಲೀನ್ ಇಪ್ಪುಜಿ. ಧೂಳು ಪಂಡ ಧೂಳು ಮುರಾಣಿ ಯಾನಿಯಪ್ಪ ಅಂದ್ ಪೋಯಿ ವಾರೊಡು ಕ್ಲೀನ್ ಮಲ್ತೇನೆ ಪೂರ ಧೂಳು ಅವು ಒಂದು ಪೂರ ದೆತ್ತದ್ದು ಇಲ್ಲಿ ಕ್ಲೀನ್ ಮಲ್ತೇನೆ. ತುಲೆಗೆ ಅಲ್ಪ ಪೂರ ಗೋಡೆಡ್ ಧೂಳು ಉಂಡಿತ್ತೆ. ಇತ್ತೆ ಇನಿ ಆಯ್ಜಿ ನನ ಚೌತಿದ ಪಾಲಿನ ದೆಪ್ಪುನು ಇತ್ತೆ ಪಾಡು ಏತ್ ದೆತ್ತುಂಡಲ ಆತೆ. ರಬ್ಬರ್ ಉಲ್ಟ ಕೈಕ್ ಪಾಡೊಂದೆ ಇತ್ತದಲ್ಲಿ ಇಂಚ ಕೂದಲು ಕಟ್ಪೊಡು ಇಲ್ಲಿ ಉಂಡಂದಿ. ಅದಕ್ಕೋಸ್ಕರ ಕ್ಲಿಪ್ಪು ಪಾಡೊಂದಿತ್ತೆ. ಕ್ಲಿಪ್ ಹೋಗಿತ್ತೇನೊಂದು ತಿಕ್ಕಿಜಿ, ಅದಕ್ಕೋಸ್ಕರ ರಬ್ಬರ್ ಪಾಡೊಂದಿಲ್ಲ. ರಬ್ಬರ್ ಬ್ಯಾಂಡಲ್ಲ ಲಾಯ್ಕ್ ತೋಜುಂಡು ಇಂಚ ಚೂರು ಪೌಡರ್ ಬಾಕ. ಕಬಾಟಿಡ ದೀದ್ ಬೊಪ್ಪು ಪೌಡರ್ ಪೂರ ದಾಯೆ ಪಂಡ ಎನ್ನ ಮಗೆ ಏಪ ಏನ ಮಲ್ಪೆ ಅಂದ್ ಗೊತ್ತಾಪುಜಿ. ಅದಕ್ಕೋಸ್ಕರ ಕಬಾಟಿಡ್ ದೀಂಡ ದೆಪ್ಪುಜಿ. ಯಾನ್ ಜನ ಸ್ಕೂಲ್ ಪೋನ ಪೌಡರ್ ಪಾಡೊಜಿ. ಇನಿ ದಾಯೆ ಪಾಡ್ನಿ ಪಂಡ ಇನ್ನಂತ ಮಸ್ತ್ ಕೆಲಸ ಪೂರ ಮಲ್ತೈತೆ. ಅಂಚ ಮೋನೆ ಪೂರ ಬೆಗರ್ದ್ ಪೋದಿತ್ತು ಅಂಚ. ಯಮುನ ರಡ್ಡ್ ಕೈಕ್ಲ ಕಾಜಿ ದೀತೆ ಪನ್ಪೆ ತುಲೆಗೆ. ಈ ಕೈಟ್ ಏಲೇಲ್ ಕಾಜಿ ದೀಪದೆರ್. ನೆಟ್ ರಡ್ಡ್ ನಾಲ್ ಆಜಿ ಏಲ್ ನೆಟ್ ಏಲ್ಲ ಉಂಡು. ನೆಟ್ ಖಾಲಿ ನಾಲೇ ಒರಿದು. ಈ ಕೈಟ್ ಒರಿನ ಇಜ್ಜಿ ಕಾಜಿ. ದಾದ ಪಂಡ ನಮ್ಮ ಕೆಲಸ ಪೂರ ಮಲ್ಪುನಗ ತಾಗದ್ ಪೋಪುನತೆ. ಒಂಜಿ ಕಾಜಿ ಜಿಯಾನ್ ಅಂದ್ ಜಿಯಾನ್ ಮಸ್ತಿ ಮಲ್ತೊಂದಿತ್ತೆ. ಅಪಗ ಆಯಗ್ ಪೆಟ್ಟು ಪಾಡ್ರೆ ಅಂದ್ ಪೋನಾಗ ದರಿದೆನು ಪಂಡ ಆಯಗ್ ತಾಗದಿಜ್ಜಿ, ಎನ್ನ ಕೈಗೆ ತಾಗದ್ ದರಿದೆನು ಪಂಡ ಐಕ್ ಇಂಚ ಕೈ ಪತ್ತೊನ್ಮೆತ್ ಇತ್ತೆ ಮಲ್ಲ ಆತು. ಇತ್ತೆ ಪೆಟ್ಟು ಪೆಟ್ಟುಗ್ ತಿಕ್ಕುಜಿ ಜಿಯಾನ್ ಅಂಚ. ನಮ್ಮನ ಪೋಪುನು ಒಲ್ಪ ದೀತೆನ್ ಗೊತ್ತುಂಡೆ ಎನ್ನ ಮೊಬೈಲ್ ನೆತ್ತ ಮಿತ್ತ್ ದೀತೆನ್ ಸ್ಟ್ಯಾಂಡ್ ಇತ್ತು ಕನಾರು ದಸಿನ ಅಂಡ್ ಅಂಚ. ಆ ಫ್ರೆಂಡ್ಸ್, ನಾನು ಏನಾರ ಪೋದು ತೂಕ ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ಪರಾಣ ಮಲ್ಪೆ. ತಾಯಿ ಪಂಡ ಬಯ್ಯಡ ಇನಿ ಕಷ್ಟ ಮಲ್ಪುನ ಕೆಲಸ ಇಜ್ಜಿ. ಮಧ್ಯಾಹ್ನನೇ ಮಲ್ತೆ ಕಂಚಲ್ದ ದಾಲುಂಡು ಇನಿ ಐಟೆ ಸುಧಾರ್ಪೆ ಉಂದು. ಅಂಚ ತೂಕ ಏನಾಪುಂಡು.